ಸ್ನೇಹಿತರೆ ನಮಸ್ಕಾರ. kempegowda ರ ಜೀವ ಉಳಿಸಿದ kunigal ಜನರ ಕತೆ ಇದು. ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ, ನಾನು ಕೂಡ ಆಶ್ಚರ್ಯ ಪಟ್ಟಿದ್ದೆ ರೀ. ಯುದ್ಧದಲ್ಲಿ ಸೋತು ಸಾವು ಗೆಲುವಿನ ನಡುವೆ ಬಿದ್ದಿದ್ದ kempegowda ರ ಉಳಿವಿಗಾಗಿ kunigal ಜನತೆ ಮಾಡಿದ್ದ ಆ ಸಾಹಸ ಮತ್ತು ಧಾರ್ಮಿಕ ಕಾರ್ಯಕ್ಕೆ kempegowda ರು ಬದುಕಿದರು ಎಂಬ ದಾಖಲಾತಿ ನಮ್ಮ ಮುಂದೆ ಲಭ್ಯವಾಗಿದೆ. ಸ್ನೇಹಿತರೆ, ಈ ವಿಚಾರವಾಗಿ ಧರ್ಮೇಂದ್ರ ಅವರು kunigalನಲ್ಲಿ ನಡೆದ ಕೃಷ್ಣ ಜನ್ಮಾಷ್ಟಮಿ ಎಂದು ಇತಿಹಾಸವನ್ನ ಬಿಚ್ಚಿಟ್ಟಿದ್ದಾರೆ. ಆ ಬಗ್ಗೆ ಒಂದು ವಿಡಿಯೋ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ದಯವಿಟ್ಟು ಇದನ್ನ ಹೆಚ್ಚು ಜನಕ್ಕೆ ಶೇರ್ ಮಾಡಿ.
Kunigal ನೋಡಿ, kunigalನ ಜನತೆ ಇಡೀ ದೇಶವೆಲ್ಲ ಜ್ಞಾಪಿಸ್ಕೋಬಹುದಾದಂತ ಜನತೆ. ಯಾಕೆ ಅಂತ ಅಂದ್ರೆ ಇಡೀ ದೇಶದಲ್ಲಿ, ಬೇಡಿ ದೇಶದ ಬಿಟ್ಬಿಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅರವತ್ತು ಸಾವಿರ ಶಾಸನಗಳಿದೆ. ಅರವತ್ತು ಸಾವಿರ ಶಾಸನಗಳು ಸಹ ಮಹಾರಾಜರು, ಯಾವ ಮಹಾರಾಜರು ದೇವಸ್ಥಾನ ಕಟ್ಸಿದ್ರು, ಊರು ಕಟ್ಸಿದ್ರು, ಕಲ್ಯಾಣಿ ಕಟ್ಸಿದ್ರು, ಉಂಬಳಿ ಕೊಟ್ರು, ಈ ತರ ಎಲ್ಲ ಅವರು ವಿದ್ಯೆ ಕಟ್ಟಿದ್ರು, ಶಾಲೆ ಕಟ್ಟಿದ್ರು, ಅಣೆಕಟ್ಟು ಕಟ್ಟಿದ್ರು, ಈ ತರ ಎಲ್ಲದಕ್ಕೂ ಶಾಸನಗಳಿದೆ. ಆದರೆ kunigalನ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಂದು ಶಾಸನ ಇದೆ. ಅದು ಏನಪ್ಪ ಶಾಸನ ಅಂದ್ರೆ, ಸಾವಿರದ ಐನೂರ ಅರವತ್ತೈದರಲ್ಲಿ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧ ನಡೆಯುತ್ತೆ ವಿಜಯನಗರದವ್ರಿಗೂ ಡೆಕ್ಕನ್ ಸುಲ್ತಾನೇಟ್ಗೂ. ಬಿಜಾಪುರ ಮತ್ತು ಗುಲ್ಬ ಗುಲ್ಬರ್ಗ, ಬೀದರ್ನ ಅಲ್ಲಿ ಆದಿಲ್ ಶಾಹಿಗಳು ಎಲ್ಲ ಶಾಹಿ ಸುಲ್ತಾನರು ಸೇರ್ಕೊಂಡು ವಿಜಯನಗರದವ್ರ ಮೇಲೆ ಯುದ್ಧಕ್ಕೆ ಬಂದಾಗ, ಅಳಿಯ ರಾಮರಾಯನ ಮೇಲೆ ಯುದ್ಧಕ್ಕೆ ಬಂದಂತ ಕಾಲಕ್ಕೆ ಅಳಿಯ ರಾಮರಾಯನ ಕಡೆಯಿಂದ ಹನ್ನೊಂದು ಲಕ್ಷ ಸೈನ್ಯ ಯುದ್ಧ ಭೂಮಿಗೆ ಹೋದಂತ ಕಾಲದಲ್ಲಿ ನಲವತ್ತು ಸಾವಿರ ಸೈನ್ಯ ತಕೊಂಡು kempegowda ರು ಬೆಂಗಳೂರಿಂದ ಯುದ್ಧದಲ್ಲಿ ಭಾಗವಹಿಸ್ತಾರೆ. ಬೆಂಗಳೂರಿಂದ kempegowda ರು, ಬೆಂಗಳೂರು ಅಂದ್ರೆ ಈ Kunigal, Magadi, ನೆಲಮಂಗಲ, ತುಮಕೂರು ಎಲ್ಲ ಕಡೆಯಿಂದ ಸೈನ್ಯ ಸೇರಿಸ್ಕೊಂಡು ಇಲ್ಲಿಂದ ಇವರು ರಕ್ಕಸಗಿ ತಂಗಡಗಿ ಅಂದ್ರೆ ಬಿಜಾಪುರದ ಮುದ್ದೆ ಬಿಹಾಳದ ತನಕ ಹೋಯ್ತಾರೆ. ಮುದ್ದೆ ಬಿಹಾಳದಲ್ಲಿ ಇಪ್ಪತ್ತೊಂಬತ್ತು ದಿನಗಳ ಕಾಲ ಅತ್ಯಂತ ಘೋರವಾದಂತ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ kempegowda ರಿಗೆ ಅಪಾರವಾದಂತ ರಕ್ತಸ್ರಾವವಾಗಿ ಕೋಮಾಗಿ ಹೋಗ್ತಾರೆ. ಅಪ ಅಂದ್ರೆ kempegowda ರು ಯುದ್ಧನ ಎಷ್ಟು ಪರಿಣಾಮಕಾರಿಯಾಗಿ ಮಾಡಿದ್ರು. ಅಳಿಯ ರಾಮರಾಯನ ಭುಜಕ್ಕೆ ಸರಿಯಾಗಿ ನಿಂತು ಯುದ್ಧ ಮಾಡಿದ್ರು. kempegowda ರು ತಂದೆನೂ ಅಷ್ಟೇ, ಅವರು ಕೆಂಪರಂಜೇಗೌಡರು ಕೃಷ್ಣದೇವರಾಯ ಭಾಗವಹಿಸಿದ ಎಲ್ಲ ಯುದ್ಧಗಳಲ್ಲಿ ಭಾಗವಹಿಸಿದ ಕೀರ್ತಿ ಕೆಂಪರಂಜೇಗೌಡರಿಗೆ ಸಲ್ಲಬೇಕು, ಅವ್ರಿಗೆ ಸಲ್ಲುತ್ತೆ. ಹಂಗೇನೆ kempegowda ರು ಇಪ್ಪತ್ತೊಂಬತ್ತು ದಿನಗಳ ಕಾಲ ಸತತವಾಗಿ ಯುದ್ಧವನ್ನ ಮಾಡಿದ್ದಾರೆ ಅಂದ್ರೆ kempegowda ರಲ್ಲಿ ಇದ್ದಂತ ಶಕ್ತಿಯನ್ನ, ಸ್ಥೈರ್ಯವನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಡೀ ದೇಹಾದ್ಯಂತ ಗಾಯಗಳಾಗಿ ರಕ್ತ ಸುರಿಯುತ್ತಿದ್ರು ಲೆಕ್ಕಿಸದೆ ಇಪ್ಪತ್ತೊಂಬತ್ತನೇ ದಿನ ಯುದ್ಧ ಮುಗಿಯೋ ಕಾಲಕ್ಕೆ kempegowda ರು ಜ್ಞಾನ ತಪ್ಪಿ ಅವರು ಮೂರು ತಿಂಗಳುಗಳ ಕಾಲ ಅವರು ಜ್ಞಾನ ತಪ್ಪೋಗಿರ್ತಾರೆ. ಆಗ ನೀವು ನಿಮ್ ನೀವು ಅಂದ್ರೆ ನಿಮ್ಮ ಮುತ್ತಾತನ್ ಮುತ್ತಾತಂದಿರು ಇಲ್ಲಿ ಯಾರು ಕುಣಿಗಲ್ಲಲ್ಲಿ ಇದ್ರು ಅವರು ತಿರುಪತಿಗೂ ಕಂಚಿಗೂ ಹರಕೆ ಹೊತ್ಕೋತಾರೆ, ನಮ್ ಕೆಂಪೇಗೌಡರಿಗೆ ಆರೋಗ್ಯ ಬರ್ಲಿ, ನಮ್ ಕೆಂಪೇಗೌಡರು ಬೇಗ ಹುಷಾರಾಗಿ ಬಂದು ನಮ್ಮನ್ನೆಲ್ಲ ವಾಪಸ್ಸು ಆಡಳಿತ ಮಾಡುವಂಗಾಗ್ಲಿ, ನಮ್ಮನ್ನೆಲ್ಲ ಆಳ್ಲಿ, ನಮ್ಮ ನಾಡಪ್ರಭು ಕೆಂಪೇಗೌಡರಿಗೆ ಹುಷಾರಾಗ್ಲಿ. ಅದು ಹುಷಾರಾದ್ರೆ ನಾವು ಇಡೀ ಕುಣಿಗಲ್ಲಿನ ಜನತೆ ತಿರುಪತಿಗೂ ಕಂಚಿಗೂ ನಾವು ಸೇವೆ ಸಲ್ಲಿಸ್ತೀವಿ ಪ್ರತಿ ವರ್ಷ ಅಂತ ಹರಕೆ ಹೊತ್ಕತಾರೆ. ನಿಮ್ಮ ಹರಕೆಯ ಫಲವಾಗಿ ಕೆಂಪೇಗೌಡರು ವಾಪಸ್ ಹುಷಾರಾಗ್ತಾರೆ. ಪ್ರಜೆಗಳೇ ಪ್ರಭುಗಳಿಗಾಗಿ ಹಾಕಿಸಿದಂತ ದೇಶದ ಏಕೈಕ ಶಾಸನ ನಿಮ್ಮ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿರೋ ಶಾಸನ. ಹಂಗಾಗಿ ನೀವು ಕುಣಿಗಲ್ಲಿನ ಜನತೆ ಮುಂದಾನ್ ಕಾಲಕ್ಕೆ ಕಂಚಿ ಕಾಮಾಕ್ಷಿ ನೋಡಕ್ ಹೋದಾಗ, ತಿರುಪತಿ ತಿಮ್ಮಪ್ಪನ್ ನೋಡಕ್ ಹೋದಾಗ ನೀವು ನೂರು ರೂಪಾಯಿ ಹಾಕಿದ್ರ ಮೇಲೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಹಾಕ್ಬಿಟ್ಟು ಇದು ನೀವು ಕೆಂಪೇಗೌಡರನ್ನ ಉಳಿಸಿದ್ದಕ್ಕೆ ಕಾಣಿಕೆ ಅಂತ ತಿಮ್ಮಪ್ಪನ್ಗೆ ಹಾಕ್ಬಿಟ್ಟು ಬನ್ನಿ ನೀವು. ಯಾಕೆಂದ್ರೆ ನಿಮ್ಮ ಫೋರ್ ಫಾದರ್ಸ್, ನಿಮ್ಮ ಮುತ್ತಾತಂದ್ರು ಆ ಹರಕೆ ಹೊತ್ಕೊಂಡಿದ್ರು, ಆ ಹರಕೆನ ನೀವು ತೀರಿಸ್ತೀರಿ. ಯಾಕೆಂದ್ರೆ ಕೆಂಪೇಗೌಡರ ಋಣದಲ್ಲಿ ನಾವು ಈ ಭಾಗದ ಜನ ಎಲ್ಲ ಬದುಕಿದೀವಿ. ಇನ್ನೂರ ಅರವತ್ತು ಕೆರೆಗಳನ್ನ ಈ ಭಾಗದಲ್ಲಿ ಕಟ್ಟಿಸಿದಂತ ಕೀರ್ತಿ ಕೆಂಪೇಗೌಡರು ಸಲ್ಲುತ್ತೆ. ಬೆಂಗಳೂರಿನಿಂದ ಕುಣಿಗಲ್ಲಿಗೆ ಬರುವಾಗ ನಾವು ಅಕ್ಕಪಕ್ಕದ ಬೀದಿಯಲ್ಲಿ ಎಷ್ಟು ಕೆರೆ ಕಾಣ್ತೀವೋ ಅಷ್ಟು ಕೆರೆಯನ್ನ ಕಟ್ಟಿಸಿದ ಪುಣ್ಯಾತ್ಮ ಕೆಂಪೇಗೌಡರು. ನಾನೇ ನೂರ ಎಂಬತ್ತೈದು ಕೆರೆ ಲೆಕ್ಕ ಹಾಕಿದ್ದೀನಿ. ನೂರ ಎಂಬತ್ತೈದು ಕೆರೆ ವಿಡಿಯೋ ಮಾಡ್ತಾ ಇದ್ದೀನಿ, ಈಗ ಆರು ವಿಡಿಯೋ ಮುಗಿಸಿದ್ದೀನಿ. ಈಗ ನೂರ ಎಂಬತ್ತೈದು ಕೆರೆ ನನ್ ಕಣ್ಗೆ ಬಿದ್ದವೆ ಅಂದ್ರೆ ಬೀಳ್ದೇ ಇರೋ ಕೆರೆಗಳು ಎಷ್ಟವೆ ಅಂತ ನೀವು ಲೆಕ್ಕ ಹಾಕ್ಬೋದು. ಅದ್ರಲ್ಲಿ ಎಷ್ಟು ಇವರು ಬೆಂಗಳೂರಿನವರು ಮುಚ್ಚಿಬಿಟ್ಟು ಲೇಔಟ್ ಮಾಡ್ಕೊಂಡಿದಾರೋ ನಾ ಕಾಣು. ಅಷ್ಟು ಕೆರೆಗಳನ್ನ ಕೆಂಪೇಗೌಡರು ಕಟ್ಟಿಸಿದ್ದಾರೆ. ಅಷ್ಟು ವಿಶೇಷವಾದಂತ ಊರು Kunigal.
ಸೊಸೆ ಇಲ್ಲಿ.
Kempegowda ಕೆಂಪೇಗೌಡರ ಸೊಸೆನೂ ಇಲ್ಲಿ ಅವರು. ಅದು ಇನ್ನೊಂದು ಬಹಳ ವಿಶೇಷವಾದಂಥದ್ದು. ಕೆಂಪೇಗೌಡರ ವಂಶನ ಬೆಳೆಯಕ್ಕೆ ಕಾರಣವಾದಂತ ಊರು ನೀವು Kunigal ಜನ ಅಂತಾನು ಹೇಳ್ಬೋದು ನೀವು.
Kunigal ಅಂದ್ರೆ ಅದೊಂದು ತರ ಶಕ್ತಿ ಸ್ಥಳ. ಯಾಕೆ ಅಂತ ಅಂದ್ರೆ ಆ ಶಿವ ಪಾರ್ವತಿಯವರು ಬಂದು ಕೂಡ ಇಲ್ಲಿ ನರ್ತನ ಮಾಡಿದ್ರು ಎಂಬ ಹಲವಾರು ದಾಖಲಾತಿಗಳು, ದಂತಕಥೆಗಳು ನಮ್ಮ ಮುಂದಿವೆ. ನೀವು ಕುಣಿಗಲವರಾಗಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.